ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಷಯ ಬಂದು ಭಾರತದ ರಾಜ್ಯಗಳು ಹಾಗೂ ಅಧಿಕೃತ ಭಾಷೆಗಳು. ನಮ್ಮ ಭಾರತದಲ್ಲಿರ್ತಕ್ಕಂಥ ರಾಜ್ಯಗಳ ಪ್ರತಿ ರಾಜ್ಯಗಳ ಭಾಷೆಗಳನ್ನು ನೋಡ್ತಾ ಹೋಗೋಣ. ಅಲ್ಲಿ ಯೂಸ್ ಮಾಡ್ತಕ್ಕಂಥ ಭಾಷೆಗಳಾಗಿರ್ತವೆ. ಆಂಧ್ರ ಪ್ರದೇಶ ತೆಲುಗು, ಅರುಣಾಚಲ ಪ್ರದೇಶ ಇಂಗ್ಲಿಷ್, ಅಸ್ಸಾಂ ಅಸ್ಸಾಮಿ, ಬಿಹಾರ್ ಮೈಥಿಲಿ ಹಾಗೂ ಹಿಂದಿ, ಛತ್ತೀಸ್ಗಢ ಛತ್ತೀಸ್ಗಢಿ ಹಾಗೂ ಹಿಂದಿ, ಗೋವಾ ಕೊಂಕಣಿ, ಗುಜರಾತ್ ಗುಜರಾತಿ ಹಾಗೂ ಹಿಂದಿ, ಹರಿಯಾಣ ಹಿಂದಿ, ಹರಿಯಾಣ ಹಿಂದಿ, ಹಿಮಾಚಲ ಪ್ರದೇಶ ಹಿಂದಿ, ಜಮ್ಮು ಮತ್ತು ಕಾಶ್ಮೀರ ಉರ್ದು, ಜಾರ್ಖಂಡ್ ಹಿಂದಿ ಹಾಗೂ ಸಂಥಾಲಿ. ನಮ್ಮ ಕರ್ನಾಟಕದಲ್ಲಿ ಬಳಸ್ತಕ್ಕಂತಹ ಭಾಷೆ ನಮಗೆಲ್ರಿಗೂ ಗೊತ್ತೇ ಇದೆ, ಕನ್ನಡ. ಕೇರಳ ಮಲಯಾಳಂ ಮತ್ತು ಇಂಗ್ಲಿಷ್, ಮಧ್ಯಪ್ರದೇಶ ಹಿಂದಿ, ಮಹಾರಾಷ್ಟ್ರ ಮರಾಠಿ. ಮುಂದಿನ ಒಂದು ರಾಜ್ಯ ನೋಡೋದಾದರೆ ಮಣಿಪುರ. ಅಲ್ಲಿ ಬಳಸ್ತಕ್ಕಂಥ ಭಾಷೆ ಬಂದು ಮಣಿಪುರಿ, ಮಿಥಿಲಾನ್. ಮೇಘಾಲಯ, ಸ್ಮಾಲ್ ಕರೆಕ್ಷನ್ಸ್, ಅಲ್ಲಿ ಇಂಗ್ಲಿಷ್ ಆಗಬೇಕು. ಮಿಜೋರಾಂ ಮಿಜೋ, ನಾಗಾಲ್ಯಾಂಡ್ ಇಂಗ್ಲಿಷ್, ಒರಿಸ್ಸಾ ಒರಿಯಾ, ಪಂಜಾಬ್ ಪಂಜಾಬಿ, ರಾಜಸ್ಥಾನ ಹಿಂದಿ, ಸಿಕ್ಕಿಂ ನೇಪಾಳಿ, ತಮಿಳುನಾಡು ತಮಿಳು, ತ್ರಿಪುರ ಬೆಂಗಾಲಿ ಹಾಗೂ ಕಾಕ್ ಬುರಾಕ್ ಹಾಗೂ ಇಂಗ್ಲಿಷ್, ಉತ್ತರಾಖಂಡ ಇಂಗ್ಲಿಷ್ ಹಾಗೂ ಹಿಂದಿ, ಉತ್ತರ ಪ್ರದೇಶ ಹಿಂದಿ, ಪಶ್ಚಿಮ ಬಂಗಾಳ ಬೆಂಗಾಲಿ ಹಾಗೂ ಇಂಗ್ಲಿಷ್, ತೆಲಂಗಾಣ ತೆಲುಗು.